Hi friends, welcome to my channel. ನಿನ್ನ ಕತೆ ನನ್ನ ಜೊತೆ ಧಾರಾವಾಹಿ ಸೀರಿಯಲಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೆಗೆ ಪುರೋಹಿತರನ್ನ ಕರೆಸ್ತಾರೆ. ಹೇಗಾದರೂ ಮಾಡಿ ಭೂಮಿಕಾ ಅಜಿತನ್ನ ದೂರ ಮಾಡಲೇಬೇಕು ಅಂತ ಹೇಳಿ ಅಂದ್ಕೊಂಡು ಅವರಿಗೆ ದುಡ್ಡು ಕೊಟ್ಟು ನೀವು ಈ ರೀತಿ ಸುಳ್ಳು ಹೇಳಬೇಕು ಅಂತ ಹೇಳಿ ಕರೆಸಿರ್ತಾರೆ. ಮನೆಗೆ ಬಂದ ತಕ್ಷಣ ಭೂಮಿಕಾ ಅವರತ್ತೆ ನಮಸ್ಕಾರ ಅಂದಾಗ, ನಮಸ್ಕಾರ ತಾಯಿ, ನಾನು ನಿಮ್ಮ ಮಗ ಸೊಸೆ ಜಾತಕ ನೋಡಬೇಕಲ್ಲ ಅಂತ ಹೇಳಿದಾಗ, ಸರಿ ಇವಳೇ ನಮ್ಮ ಸೊಸೆ, ಇವಳ ಹೆಸರು ಭೂಮಿಕಾ ಅಂತ ಹೇಳಿ ಇವ್ರದ್ದೇ ನೀವು ನೋಡಬೇಕಾಗಿರೋದು ಅಂತ ಹೇಳಿದಾಗ, ಸರಿ ಅವರಿಬ್ಬರು ಜಾತಕ ತನ್ನಿ ನೋಡಿ ಹೇಳ್ತೀನಿ ಅಂತಾರೆ. ಜಾತಕ ತಂದು ಕೊಟ್ಟಾಗ ಅದನ್ನು ನೋಡಿ ಲೆಕ್ಕಾಚಾರ ಎಲ್ಲ ಹಾಕಿ ನೋಡಿ, ನಿಮ್ಮ ಮಗನಿಗೆ ತುಂಬ ತೊಂದರೆ ಇದೆ, ಇವರಿಬ್ಬರು ಸ್ವಲ್ಪ ದಿನ ದೂರ ಇರಬೇಕು ಅಂತ ಹೇಳಿದ ತಕ್ಷಣ ಈ ಕಡೆ ಅಜ್ಜಿಯಂತೂ ಹೌದಾ, ಏನು ಹೇಳ್ತಾ ಇದ್ದೀರಾ, ಹಾಗಾದರೆ ಇವರಿಬ್ಬರು ಇನ್ಮೇಲೆ ಒಂದೇ ಕಡೆ ಇರೋದೇ ಬೇಡ, ಇಬ್ಬರು ದೂರನೇ ಇರಲಿ ಅಂತ ಹೇಳಿ ಹೇಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.